ಸ್ವಾಗತ. ನಾವು ಇವತ್ತು ಹೊಸ ಕಲ್ಲಳ್ಳಿ ಪಕ್ಕದಲ್ಲಿ ಹಳೆ ಕಲ್ಲಳ್ಳಿಯಲ್ಲಿ ಇದ್ವಿ. ಶಿವಮೂರ್ತಿ ಅಂತ ಒಬ್ಬ ಫಾರ್ಮರು, ಅವರು ಸೇವಂತಿಗೆ ಹಾಕಿದ್ದಾರೆ. 3 ದಿವಸದ ಹಿಂದೆ ಅಲ್ಟ್ರಾ 2 ಮತ್ತು ಮಾರ್ಕರು ಎರಡು ಸ್ಪ್ರೇ ಮಾಡಿದರು. ಕಲ್ಲಹಳ್ಳಿಯಲ್ಲಿ ತಂದ್ಬಿಟ್ಟು, ಭೈರವೇಶ್ವರ ಅಂಗಡಿಯಲ್ಲಿ ತಂದು ಅಲ್ಟ್ರಾ 2 ಮಾರ್ಕರು ತಂದು ಸ್ಪ್ರೇ ಮಾಡಿದ್ದಾರೆ. ಈ 3 ದಿನದಲ್ಲೇ ಆಲ್ಮೋಸ್ಟು 85ರಿಂದ 90% ನುಸಿ ಕಡಿಮೆ ಆಗಿದೆ, ನುಸಿ ಇಲ್ಲ. ಆಮೇಲೆ ಹೂವು ಮಾತ್ರ ತುಂಬ ಚೆನ್ನಾಗಿ ಶೈನಿಂಗ್ ಬಂದಿದೆ. ಆಮೇಲೆ ತುಂಬ ಚೆನ್ನಾಗಿ ಅರಳಿದೆ. ಕ್ವಾಲಿಟಿಯಲ್ಲಿ ಮಾತ್ರ ಸೂಪರಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಈ ಔಷಧಿ. 3 ದಿನದಿಂದ ಅವರೇ ತೊಗೊಂಬಂದು, ಇಂಡಿವಿಜುವಲ್ ಆಗಿ ತೊಗೊಂಬಂದು ಸ್ಪ್ರೇ ಮಾಡಿದ್ದಾರೆ. ಬಟ್ ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ನುಸಿ ಎಲ್ಲ ಕಂಟ್ರೋಲ್ ಆಗಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹೂವು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಮಾತ್ರ ಸೂಪರಾಗಿ ಬಂದಿದೆ. ನೋಡೋಕ್ಕೂ ತುಂಬ ಚೆಂದ ಅನ್ನಿಸ್ತಾ ಇದೆ. ಇದು ಹೊಸ ಕಲ್ಲಳ್ಳಿ ಭೈರೇಶ್ವರದಲ್ಲಿ ಅಂಗಡಿಯಲ್ಲಿ ಸಿಗುತ್ತೆ. ಇವರು ಶಿವಮೂರ್ತಿ ಅಂತೇಳಿ ನಮ್ಮ ಫಾರ್ಮರ್ ತಂದು ಸ್ಪ್ರೇ ಮಾಡಿದ್ದಾರೆ. ನಮಸ್ಕಾರ.